ಹಾಯ್, ನಾವು ಇವಾಗ ಎಲ್ಲಿ ಬಂದೀವಿ ಅಂದ್ರೆ ಹೊರ ಸಂಚಾರಕ್ಕೆ ಬಂದಿದೀವಿ. ಎಲ್ಲಿ ಬಂದಿದೀವಿ ನಾವು? ಹೊರ ಸಂಚಾರ ಅಂದ್ರೆ ಇದು ಭತ್ತದ ಗದ್ದೆ. ಯಾವ ಗದ್ದೆ ಬಂದಿ ನಾವು? ಭತ್ತದ ಭತ್ತದ ಗದ್ದೆಗೆ ಬಂದಿದೀವಿ, ಹೌದಾ? ನಾವು ಇಲ್ಲಿ ಫಸ್ಟ್ ಗದ್ದೆಗೆ ಬಂದಾಗ ನಾವು ಏನ್ ಮಾಡ್ತೀವಪ್ಪ ಅಂದ ಮೊದಲಿಗೆ ಏನ್ ಮಾಡ್ತೀವಪ್ಪ ಅಂದ್ರೆ ಈ ಗದ್ದೆಯಲ್ಲಿ ಹಸನ್ ಮಾಡ್ಬೇಕಂದ್ರೆ ಗದ್ದೆಯಲ್ಲಿ ಎತ್ತು ಏನಿವು ಮೋನಿಕಾ ಏನಿವು ಎತ್ತು. ಆಮೇಲೆ ಇದನ್ನ ಕುಂಟಿ ತಗೊಂಡಿವಿ. ಕುಂಟಿ ತಗೊಂಡು ನಾವ್ ಏನ್ ಮಾಡ್ತೀವಿ? ಹೊಲನೆಲ್ಲ ಸ್ವಚ್ಛ ಮಾಡ್ತೀವಿ.
ಸ್ವಚ್ಛ ಮಾಡ್ತೇನೆ, ಸ್ವಚ್ಛ ಮಾಡ್ತೇನೆ.
ಏನ್ ಮಾಡ್ತೀವಿ ನಾವು? ಸ್ವಚ್ಛ ಮಾಡ್ತೀವಿ. ಸ್ವಚ್ಛ ಮಾಡಿದ್ಮೇಲೆ ನಾವ್ ಏನ್ ಮಾಡ್ತೀವಿ?
ಬೀಜಗಳು ಹಾಕುತ್ತೀನಿ,
ನೀರ್ ಹಾಕ್ತಿವಿ. ಏನ್ ಮಾಡ್ತೀವಿ ನಾವು?
ನೀರ್ ಹಾಕ್ತೀನಿ,
ನೀರ್ ಹಾಕ್ತಿವಿ. ನೀರ್ ಹಾಕಿದ್ಮೇಲೆ ನಾವ್ ಏನ್ ಮಾಡ್ತೀವಿ ಮತ್ತೆ?
ಬೀಜಗಳು ಹಾಕುತ್ತೇನೆ, ಬೀಜ ಹಾಕ್ತೀನಿ.
ಏನ್ ಮಾಡ್ತೀವಿ ನಾವು? ನೋಡಿಲಿ ಭತ್ತದ ಬೀಜ ಅದಾವಲ್ಲ, ಹೌದಾ? ನೋಡಿರಾ? ಹಿಂಗ ಭತ್ತದ ಬೀಜಗಳನ್ನ ನಾವು ಹಾಕ್ತೀವಿ. ಹಾಕಿದ್ಮೇಲೆ ಏನಾಗುತ್ತಾ? ಸಸಿಗಳು ಬರುತ್ತಾ. ಏನ್ ಬರುತ್ತಾ?
ಸಸಿಗಳು ಬರ್ತಾವ,
ಬರ್ತಾವು. ಬಂದ್ಮೇಲೆ ಏನಾಗುತ್ತಾ? ಸಸಿಗಳು ಅವುಗಳನ್ನ ನಾವೇನ್ ಮಾಡ್ತೀವಿ?
ರಾಶಿ ಮಾಡ್ತೀವಿ,
ನೀರ್ ಹಾಕಿದ ಆ ನೀರ್ ಹಾಕಿದಾಗ ಭತ್ ಅವನ ಗಿಡಗಳನ್ನ ನಾವು ಹಿಂಗ ಇಡ್ತೀವಿ. ಏನ್ ಮಾಡ್ತೀವಿ ನಾವು?
ಇರ್ತೀನಿ.
ಗಿಡಗಳನ್ನ ಹಿಂಗ ನಾಟನೆ ಮಾಡ್ತೀವಿ, ಹೌದಾ? ನೋಡ್ರಿ ಎಲ್ಲರೂ ಇಲ್ಲಿ ನಾಟನೆ ಮಾಡಿದ್ಮೇಲೆ ಏನ್ ಮಾಡ್ತೀವಿ ಮತ್ತೆ ನಾವು?
ಟೀಚರ್
ಮೊದ್ಲಿಗೆ ಗೊಬ್ಬರಗಳನ್ನ ಹಾಕ್ತಿವಿ. ಏನ್ ಹಾಕ್ತಿವಿ? ಏನ್ ಹಾಕ್ತಿವಿ ನಾವು? ನೋಡಿಲಿ ಇದಂಗ ಗೊಬ್ಬರಗಳನ್ನು ಹಾಕ್ತಿವಿ.
ಹಾಕ್ತೀನಿ,
ಹಾಕಿದ್ಮೇಲೆ ಏನ್ ಮಾಡ್ತೀವಿ ನಾವು ಆಮೇಲೆ ಮತ್ತೆ? ಇಲ್ಲಿ ನೋಡಪ್ಪ, ಹಾ ಉಪ್ಪು ಹಾಕ್ತಿವಿ. ಅಂದ್ರೆ ಗಿಡ ಬೆಳಿಬೇಕು ಅಂದ್ರೆ ಬೆತ್ತ ನಾಟಿ ಬೆಳಿಬೇಕಂದ್ರೆ ಗೊಬ್ಬರ ಹಾಕಿದ್ಮೇಲೆ ನಾವೇನ್ ಹಾಕ್ತಿವಿ ಮತ್ತೆ?
ಹಾಕ್ತೀವಿ, ಉಪ್ಪು ಹಾಕ್ತೀವಿ,
ಉಪ್ಪು ಹಾಕ್ತಿವಿ. ನೋಡ್ರಿ ಉಪ್ಪು ಹಾಕ್ತಿವಿ.
ಉಪ್ಪು
ಉಪ್ಪೆಲ್ಲ ಹಿಂಗ ಹಾಕಿದ್ಮೇಲೆ ಏನ್ ಮಾಡುತ್ತಾ ಅದು?
ಗಿಡ ಬರ್ತಾವ, ಬೆಳ್ತಾವ.
ಬೆಳೆಯುತ್ತಾ. ಆ ಗಿಡ ಎಲ್ಲ ಬೆಳೆಯುತ್ತಾ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಬೆಳೆದವಲ್ಲ ಗಿಡಗಳು, ಹೌದಲ್ಲ? ನೋಡದ ಗಿಡಗಳ ಬೆಳೆದ್ಮೇಲೆ ನಾವ್ ಏನ್ ಹಾಕಿದ್ವಿ? ಗೊಬ್ಬರ, ಉಪ್ಪು, ಆಮೇಲೆ ಹಾಕಿದ್ಮೇಲೆ ನಮ್ಗೆ ಏನ್ ಬಂತು? ಬೆಳೆ ಬಂತು. ಏನ್ ಬಂತು?
ಬೆಳೆ ಬಂತು,
ಬೆಳೆ ಬಂತು. ಬೆಳೆ ಬಂದ್ಮೇಲೆ ಏನ್ ಮಾಡ್ತೀವಿ? ಬೆಳೆ ಮೇಲೆ ಬಂತೇನ್ ಆಮೇಲೆ ಏನ್ ಮಾಡಿದ್ವಿ ನಾವು?
ರಾಶಿ ಮಾಡ್ತೀವಿ,
ಆ ನೋಡಿದ್ ಏನಿದು? ಕುಡುಗೋಲು. ಕುಡುಗೋಲು ತಗೊಂಡು ನಾವ್ ಏನ್ ಮಾಡಿದ್ವಿ?
ರಾಶಿ ಮಾಡಿದೀವಿ,
ಭತ್ತಗಳನ್ನ ನಾವು ಕೊಯ್ದ್ವಿ. ಏನ್ ಮಾಡಿದ್ವಿ ನಾವು?
ಭತ್ತವನ್ನು ಕೊಯ್ದೀವಿ,
ಕೊಯ್ದು ಕೊಯ್ದು ಏನ್ ಮಾಡಿದ್ವಿ ನಾವು?
ರಾಶಿ ಮಾಡ್ತೀವಿ.
ರಾಶಿ ಮಾಡಿದ್ವಿ. ರಾಶಿ ಮಾಡಿದ್ಮೇಲೆ ಯಾವ ರಾಶಿ ಮಾಡಿದ್ವಿ ನಾವು?
ಗೊಬ್ಬರ ರಾಶಿ, ಭತ್ತದ ರಾಶಿ.
ಭತ್ತದ ರಾಶಿ. ಏನ ನೋಡು, ನೆಲ್ಲ ರಾಶಿ ಮಾಡಿದ್ವಿಲ್ಲ ನಾವು, ಭತ್ತದ ರಾಶಿ ಮಾಡಿದ್ವಿ.
ಟೀಚರ್ ರಾಶಿ
ಈ ರಾಶಿ ಈ ರಾಶಿಯಿಂದ ನಾವು ಏನ್ ಮಾಡ್ತೀವಿ?
ಮನೆಗೆ ಹೋಯ್ತೀವಿ, ಹೌದಾ?
ಮನೆಗೆ ಹೋಗ್ತೀವಿ.
ಹಾ, ಮನೆಗೆ ಹೋದ್ಮೇಲೆ ಅಲ್ಲಿ ಏನ್ ಮಾಡ್ತೀವಿ? ಊಟ ಮಾಡ್ತೀವಿ ನಾವಂದ್ರೆ ಅಕ್ಕಿ ಬರುತ್ತೆ. ರಾಶಿ ಮಾಡಿದ್ಮೇಲೆ ಗಿರಣಿಗೆ ಹಾಕ್ಸಿದ್ಮೇಲೆ ಏನ್ ಬರುತ್ತೆ ನಮ್ಗ?
ಹಕ್ಕಿಗಳು.
ಅಕ್ಕಿ ಬರುತ್ತೆ. ಅಕ್ಕಿಲಿಂದ ನಾವ್ ಏನ್ ಮಾಡ್ತೀವಿ? ಏನ್ ಮಾಡ್ತೀವಿ? ಊಟ ಮಾಡ್ತೀವಿ. ಏನ್ ಊಟ ಮಾಡ್ತೀರಿ?
ಅನ್ನ ಸಾರು ಮಾಡ್ತೀವಿ.
ಆ ಜನ ಅನ್ನ ಸಾರು ಊಟ ಮಾಡ್ತೀವಿ, ಹೌದಾ? ಇವಾಗೆಲ್ಲ ಗೊತ್ತಾಯ್ತಾ? ಇವಾಗ ನಾವು ನಾವ್ ಇವಾಗ ಎಲ್ಲಿ ಬಂದಿದೀವಿ? ಇವಾಗ ಭತ್ತದ ಗದ್ದೆಗೆ ಬಂದಿದೀವಿ, ಹೌದಾ? ಗೊತ್ತಾಯ್ತಾ ಇವಾಗ?